ಪರಿಸರ ದಿನಾಚರಣೆಯ ಅಂಗವಾಗಿ ನಿಸರ್ಗ ಬಳಗದ ಸದಸ್ಯೆಯರಿಂದ ರೂಪಕ ಪರಿಸರ ಸಂರಕ್ಷಣೆ ನಮ್ಮೆಲ್ಲರ ಹೊಣೆ. ಪರಿಕಲ್ಪನೆ ಮತ್ತು ನಿರ್ದೇಶನ ವೃಂದಾ ಎಸ್ ಕುಮಾರ್. ರೂಪಕದಲ್ಲಿ ಭಾಗವಹಿಸುವ ಕಲಾವಿದರು ಗೋವಿಂದದಾಸ ಕಾಲೇಜಿನ ಪ್ರಾಧ್ಯಾಪಕಿಯರು.
ಪ್ರಕೃತಿ, ನಿಸರ್ಗ, ಪರಿಸರ, ಪರ್ಯಾವರಣ ಏನು ಬೇಕಾದರೂ ಹೇಳಿಕೊಳ್ಳಿ, ಅದು ನಮ್ಮೆಲ್ಲರ ಸುತ್ತಲಿನ ಜಗತ್ತೇ ಸರಿ. ಅದರಲ್ಲಿ ಮನುಷ್ಯ ಮಾತ್ರನಲ್ಲದೆ ಸುತ್ತಲ ಮರಗಿಡಗಳು, ಖಗಮೃಗಗಳು, ಬೆಟ್ಟಗುಡ್ಡಗಳು, ನದಿ ತೊರೆಗಳೆಲ್ಲವೂ ಸೇರಿಕೊಂಡಿವೆ. ಪ್ರಕೃತಿ ಆರಾಧಕರಾದ ನಮ್ಮ ಜೀವನದಲ್ಲಿ ಸಂಸ್ಕೃತಿ ಸಂಸ್ಕಾರದ ಉಪಾಸನೆಯೂ ಪಂಚಭೂತದ ಆರಾಧನೆಯೂ ಹಾಸುಹೊಕ್ಕಾಗಿ ಬೆರೆತುಕೊಂಡಿವೆ. ಅಂತಿರುವಾಗ ಅದರ ಸಂರಕ್ಷಣೆ ನಮ್ಮ ಆದ್ಯ ಕರ್ತವ್ಯ ಅಂದರೂ ತಪ್ಪಾಗಲಾರದು. ಹೆತ್ತವನ ಮಡಿಲಿನಿಂದ ಭೂತಾಯಿ ಅಂಗಳಕ್ಕೆ ಜಾರಿ ನಿರ್ಭೀಕವಾಗಿ ಓಡಾಡಿ ಆಟವಾಡಿ ಕುಣಿದು ಕುಪ್ಪಳಿಸಿ ಬೆಳೆಯುತ್ತಿರುವ ಮಾನವ ಆಕೆಯ ಕುಲಗೆಡಿಸಿ ತನ್ನ ಕರ್ತವ್ಯದಿಂದ ಅದೇಗೆ ವಿಮುಖನಾಗಬಲ್ಲ ಹೇಳಿ? ಸೃಷ್ಟಿಯ ರಚನೆ ಸೃಷ್ಟಿಕರ್ತನದ್ದಾದರೆ ಅದರ ಸಂರಕ್ಷಣೆ ನಮ್ಮೆಲ್ಲರದ್ದು ಎಂಬ ನಿತ್ಯ ಸತ್ಯವನ್ನು ಮರೆಯುವಂತಿಲ್ಲ.
ಹೌದು, ಪ್ರಕೃತಿ ಸೌಂದರ್ಯದ ವರ್ಣನೆ ಮಹಾಕಾವ್ಯದ ಲಕ್ಷಣಗಳಲ್ಲಿ ಒಂದು ಕೂಡ. ರವಿ ಕಾಣದ್ದನ್ನು ಕವಿ ಕಂಡು ತನ್ನ ರಚನೆಗಳಲ್ಲಿ ನಿಸರ್ಗ ಸಿರಿಯ ಸುಂದರತೆಯನ್ನು ಹೊಗಳಿ ಹಾಡಿದರೆ ಆಶ್ಚರ್ಯಪಡಬೇಕಾಗಿಲ್ಲ. ಉದಾಹರಣೆಗಾಗಿ ಕನ್ನಡದ ಆದಿಕವಿ ಪಂಪ ಪ್ರಕೃತಿ, ಸಂಸ್ಕೃತಿ ಸಂಪನ್ನತೆಯ ಬನವಾಸಿಯ ನಂದನವನದಲ್ಲಿ ಮರಿದುಂಬಿಯಾಗಿ ಕೋಗಿಲೆಯಾಗಿ ಹುಟ್ಟುವ ತನ್ನ ಮನದಾಸೆಯನ್ನು ವಿಕ್ರಮಾರ್ಜುನ ವಿಜಯ ಕಾವ್ಯದಲ್ಲಿ ವ್ಯಕ್ತಪಡಿಸಿದ್ದಾನೆ. ಇಷ್ಟೇ ಏಕೆ, ಹಿತೋಪದೇಶ, ಪಂಚತಂತ್ರದ ಕತೆಗಳಲ್ಲಿ ಮುಖ್ಯ ಪಾತ್ರಗಳೇ ಪ್ರಾಣಿ ಪಕ್ಷಿಗಳು ಎಂದು ಒಪ್ಪಿಕೊಳ್ಳಲೇಬೇಕಾದ ಸತ್ಯ. ಇನ್ನು ಜಾನಪದ ಸಾಹಿತ್ಯದ ಹೂರಣವೇ ಪರಿಸರ ಮತ್ತು ಅದರ ಸಿರಿ ಅಂದರೆ ಅಲ್ಲಗಳೆಯುವಂತಿಲ್ಲ.
ನೀ ಹೇಳುತ್ತಿರುವುದೇನೋ ಸರಿ. ಜಾನಪದದಲ್ಲಿ ಕೃಷಿಕರು ತಮ್ಮ ದಣಿವು ನಿವಾರಿಸಲು ಕಾಯಕದ ಮಧ್ಯೆ ಮಧ್ಯೆ ಗೀತೆಗಳನ್ನು ಹಾಡುವುದು ರೂಢಿ. ಇಂತಹ ಜಾನಪದ ಗೀತೆ ಪಾಡ್ದಾನಗಳಲ್ಲಿ ಭೂತಾಯಿಯ ಮಮತೆಯ ಸಿಂಚನ, ಪ್ರಕೃತಿಯ ಅತುಲ್ಯ ಸೌಂದರ್ಯ ಹಾಗೂ ದೈವದತ್ತ ಸಂಪನ್ನತೆಯ ನಿಸ್ವಾರ್ಥ ವರ್ಣನೆಯಂತೂ ಕೇಳಲು ಬಹುಸೊಗಸು.
ಮಳೆ ಇಲ್ಲದಲೆ ಹೊಳೆ ಬಂದಿತಣ್ಣ ಎರಡು ದಡವ ಸೋಕಿ, ಮಳೆ ಇಲ್ಲದಲೆ ಹೊಳೆ ಬಂದಿತಣ್ಣ ಎರಡು ದಡವ ಸೋಕಿ, ತುಂಬಿದ ಕೆರೆಯಾಗೆ ತಂಗ್ಯಮ್ಮನ ಕರುಕೊಂಡು ಬರುತ್ತಾನೆ ಸನ್ಯಾಸಿ.
ಮನುಷ್ಯ ಹುಟ್ಟಿನಿಂದಲೇ ಅನುಕರಣಾಜೀವಿ. ಹಾರುವ ಹಕ್ಕಿಯಂತೆ, ಈಜುವ ಮೀನಿನಂತೆ, ತೇಲುವ ಹಂಸದಂತೆ, ಜಿಗಿಯುತ್ತಿಹ ಜಿಂಕೆಯಂತೆ, ಓಡುತ್ತಿರುವ ಚಿರತೆಯಂತೆ, ಹಾಡುತ್ತಿರುವ ಕೋಗಿಲೆಯಂತೆ, ನಲಿಯುತ್ತಿಹ ನವಿಲಿನಂತೆ ತನ್ನ ಆಕಾಂಕ್ಷೆಗಳಿಗೆಲ್ಲ ಪ್ರೇರಣೆಯನ್ನು ಸುತ್ತಲ ಪ್ರಕೃತಿಯಿಂದಲೇ ಪಡೆಯುತ್ತಿರುತ್ತಾನೆ. ಹೀಗಿರುವಾಗ ಆ ತಾಯಿಂದ ಕಲಿತ ಪಾಠಗಳ ಋಣಿಯಾಗುವ ಬದಲು ಹಾಲುಂಡ ಕೆಚ್ಚಲನ್ನೇ ಕತ್ತರಿಸುವ ಕೃತಜ್ಞರಾಗುತ್ತಿದ್ದೇವೆ ನಾವು. ನಮ್ಮನ್ನು ಲಾಲಿಸಿ ಪಾಲಿಸುತ್ತಿರುವ ಈ ತಾಯಿ ನಮಗೆ ಮಾತ್ರವಲ್ಲದೆ ಎಲ್ಲ ಜೀವಕೋಟಿಗೂ, ಮರಗಿಡಗಳಿಗೂ, ಖಗಮೃಗಗಳಿಗೂ, ಬೆಟ್ಟ ಗುಡ್ಡ ಕಣಿವೆ ಕಂದಕಗಳಿಗೂ ಆಶ್ರಯದಾತೆ. ಆಕೆಯ ಅಮೂಲ್ಯ ಸಂಪತ್ತಿನ ಮೇಲೆ ಎಲ್ಲರಿಗೂ ಹಕ್ಕಿದೆ ಎಂಬ ಸತ್ಯವನ್ನು ಮರೆತ ಮಾನವ ತಾನು ಏನು ಬೇಕಾದರೂ ದಕ್ಕಿಸಬಲ್ಲೆ ಎಂಬ ಅಹಂನಿಂದ ಈ ಸಹಜ ಸುಂದರ ಸೃಷ್ಟಿಯನ್ನೇ ಹಾಳು ಮಾಡುತ್ತಿದ್ದಾನಲ್ಲ. ಪಚ್ಚಪೈರಿನ ಹೊಲಗದ್ದೆ, ತಣ್ಣನೆಯ ತೆಂಕಣಗಾಳಿ, ಬೆಳದಿಂಗಳ ರಾತ್ರಿ, ಹಕ್ಕಿಗಳ ಕಲರವ, ನಲಿದಾಡುವ ಮರಗಿಡ, ಮಣ್ಣ ಸುವಾಸನೆ, ಬಿಂಬ ತೋರುವ ಕೊಳದ ಜಲ ಈಗ ಶಬ್ದಕೋಶದ ಪದಪುಂಜಗಳಾಗಿ ಬಿಟ್ಟಿವೆ ಅಷ್ಟೇ.
ಈ ಹಸಿರು ಸಿರಿಯಲಿ ಮನಸ್ಸು ಮೆರೆಯಲಿ, ನವಿಲೇ ನಿನ್ನಾಗೆ ಕುಣಿವೆ, ನಿನ್ನಂತೆ ನಲಿವೆ, ನವಿಲೇ ನವಿಲೇ.
ಇಂದು ವರ್ಲ್ಡ್ ಎನ್ವೈರ್ನ್ಮೆಂಟ್ ಡೇ, ವಿಶ್ವ ಪರಿಸರ ದಿನ. ಪ್ರತಿಯೊಬ್ಬರಲ್ಲಿಯೂ ಸುತ್ತಲ ಪರಿಸರದ ಕಾಳಜಿ ಮೂಡಿಸುವ, ಅದನ್ನು ರಕ್ಷಿಸುವ ಅರಿವು ಹುಟ್ಟಿಸುವ ಒಂದು ಪ್ರಯತ್ನ ಮಾತ್ರ. ಸಾವಿರದ ಒಂಬೈನೂರ ಎಪ್ಪತ್ತೆರಡರಲ್ಲಿ ಸ್ವೀಡನಿನ ಸ್ಟಾಕ್ಹೋಮ್ನಲ್ಲಿ ಜೂನ್ ಐದರಿಂದ ಹದಿನಾರರವರೆಗೆ ನಡೆದ ಸಮ್ಮೇಳನದಲ್ಲಿ ವಿಶ್ವಸಂಸ್ಥೆಯು ಪರಿಸರದ ಮೇಲೆ ನಡೆಯುತ್ತಿರುವ ಮಿತಿಮೀರಿದ ಶೋಷಣೆ, ಅದರಿಂದಾಗುತ್ತಿರುವ ದುಷ್ಪರಿಣಾಮಗಳ ಮತ್ತು ಪರಿಸ್ಥಿತಿಯ ಸುಧಾರಣೆಗೆ ಮಾಡಬೇಕಾದ ಅಗತ್ಯಗಳ ಕ್ರಮಗಳ ಕುರಿತಂತೆ ಅನೇಕ ಚರ್ಚೆಗಳನ್ನು ನಡೆಸಿತು. ತತ್ಪರಿಣಾಮವಾಗಿ ಪ್ರತಿ ವರ್ಷ ಜೂನ್ ಐದರಂದು ವಿಶ್ವ ಪರಿಸರ ದಿನವನ್ನಾಗಿ ಆಚರಿಸಲು ಯುಎನ್ಇಪಿ ಘೋಷಿಸಿತು. ಈ ದಿನ ವಿಶ್ವಾದ್ಯಂತ ಪರಿಸರ ರಕ್ಷಣೆಗಾಗಿ ಜಾಗೃತಿ ಕ್ರಮಗಳನ್ನು ನಿರ್ಧರಿಸಿ ಅದರಂತೆ ಕಾರ್ಯಾಚರಣೆ ಮಾಡಲಾಗುತ್ತದೆ.
ಹೌದು, ಸಾವಿರದ ಒಂಬೈನೂರ ಎಪ್ಪತ್ತ ಮೂರರ ಮೊದಲ ಕಾರ್ಯಕ್ರಮದಲ್ಲಿ ಸಮುದ್ರ ಮಾಲಿನ್ಯ, ಜನಸಂಖ್ಯೆ ವೃದ್ಧಿ, ಜಾಗತಿಕ ತಾಪಮಾನ ಏರಿಕೆ, ಸುಸ್ಥಿರ ಅಭಿವೃದ್ಧಿ ಮತ್ತು ವನ್ಯಜೀವಿ ರಕ್ಷಣೆ ಮೊದಲಾದ ಕುರಿತಂತೆ ಯೋಜನೆಗಳನ್ನು ಆಯೋಜಿಸಲಾಯಿತು. ಎರಡು ಸಾವಿರದ ಇಪ್ಪತ್ತ ಎರಡರಲ್ಲಿ ಓನ್ಲಿ ಒನ್ ಅರ್ತ್ ಎಂಬ ಧ್ಯೇಯವಾಕ್ಯದೊಂದಿಗೆ ಹಾಗೂ ಎರಡು ಸಾವಿರದ ಇಪ್ಪತ್ತ ಮೂರರ ಪರಿಸರ ದಿನಾಚರಣೆ ಪ್ಲಾಸ್ಟಿಕ್ ಮಾಲಿನ್ಯಕ್ಕೆ ಪರಿಹಾರಗಳು ಎಂಬ ಘೋಷವಾಕ್ಯದೊಂದಿಗೆ ಆಚರಿಸಲಾಯಿತು.
ಪ್ರತಿಯೊಂದು ಜೀವಿಗೆ ಪರಿಸರ ಎಷ್ಟು ಮುಖ್ಯ ಅನ್ನುವುದರ ಬಗ್ಗೆ ಸದಾ ಅರಿವು ಮೂಡಿಸುತ್ತಿರಲು ಈ ದಿನದ ಆಚರಣೆ ಅವಶ್ಯಕ. ದೈವದತ್ತ ಪ್ರಕೃತಿಯನ್ನು ಉತ್ತಮ ಬದುಕಿಗಾಗಿ ಬಳಸಿ ಮುಂದಿನ ಪೀಳಿಗೆಗಾಗಿ ಉಳಿಸುವುದು ನಮ್ಮೆಲ್ಲರ ಕರ್ತವ್ಯ ಕೂಡ.
ಅಯ್ಯೋ ಅಯ್ಯಯ್ಯೋ, ನಾನೇನು ಮಾಡಲಿ? ಯಾರಲ್ಲಿ ಹೇಳಿಕೊಳ್ಳಲಿ ಈ ಅಳಲನ್ನು? ನೀನೇ ಕಾಪಾಡಪ್ಪ, ನೀನೇ ಕಾಪಾಡು.
ಯಾರೋ ಅಳುತ್ತಿರೋ ಹಾಗಿದೆಯಲ್ಲ, ಯಾರಿರಬಹುದು? ಓ, ನೀನಾ?
ಯಾಕಮ್ಮ ಅಳುತ್ತಿದ್ದೀಯಾ? ಏನಾಯಿತು? ಯಾರ್ ನೀನು?
ನನ್ನ ಮಣ್ಣಲ್ಲಿ ಆಡಿ ಓಡಾಡಿ ಬೆಳೆದ ನೀನು ಈ ಭೂತಾಯಿಯನ್ನು ನೀನ್ಯಾರು ಅಂತ ಕೇಳುತ್ತಿರುವಿಯಲ್ಲ ಮಗು. ಗುರುತು ಸಿಗದಷ್ಟು ಬದಲಾಗಿ ಹೋಗಿದ್ದೇನೆ ಅಲ್ಲವೇ? ಅದಕ್ಕೆ ಕಾರಣ ಕೂಡ ನೀನೇ ಕಣಪ್ಪ.
ಅದ್ ಸರಿ, ಆದ್ರೆ ನಿನ್ನ ದುಃಖಕ್ಕೆ ಕಾರಣೀಭೂತ ನಾನ್ ಹೇಗಾದೆ ಹೇಳು ಮತ್ತೆ?
ಏನಂತ ಹೇಳಲಿ, ಎಲ್ಲಿಂದ ಶುರು ಮಾಡಲಿ? ನನ್ನಂಗಳದ ಮಣ್ಣಲ್ಲಿ ಹೊರಳಾಡಿ ಖುಷಿ ಪಡುತ್ತಿದ್ದ ನೀನು ಈಗ ಇಲ್ಲ ಸಲ್ಲದ ವಸ್ತುಗಳಿಂದ ಸಾರವತ್ತಾಗಿದ್ದ ನನ್ನ ಮಣ್ಣನ್ನು ಕೃಷಿಗೆ ಅನುಪಯುಕ್ತ ಮಾಡುತ್ತಿರುವಿಯಲ್ಲ. ಉಪಯೋಗಿಸಿ ಬಿಸಾಕಿದ ಪ್ಲಾಸ್ಟಿಕ್ಗಳಿಂದ, ರಾಸಾಯನಿಕ ದ್ರವ್ಯಗಳಿಂದ, ಕಟ್ಟಡ ಸಾಮಗ್ರಿಗಳಿಂದ, ಅನುಪಯುಕ್ತ ವೈದ್ಯಕೀಯ ಉಪಕರಣಗಳಿಂದ ನನ್ನನ್ನು ಉಸಿರುಗಟ್ಟಿಸುವಂತೆ ಮಾಡುತ್ತಿದ್ದೀಯ. ಮೊದಲೆಲ್ಲ ಬೆವರು ಸುರಿಸಿ ಜೈವಿಕ ಬೇಸಾಯದಿಂದ ಬೀಜ ಬಿತ್ತಾಗಲೆಲ್ಲ ಖುಷಿಯಿಂದ ನಾ ಹಸಿದ ನಿನ್ನ ಹೊಟ್ಟೆ ತುಂಬಿಸುತ್ತಿದ್ದೆ. ಆದರೆ ನೀ ಮಾತ್ರ ತುತ್ತು ನೀಡುತ್ತಿದ್ದ ನನ್ನ ಕೈಗಳನ್ನೇ ಕಡಿದು ನಿನ್ನ ಬೊಕ್ಕಸ ತುಂಬಿಸಲು ಅದೇನೇನೋ ಕಿತಾಪತಿ ಮಾಡುತ್ತಿರುವಿಯಲ್ಲ, ಇದು ಸರಿನಾ? ನೋಡು, ಗಣಿ ಕೈಗಾರಿಕೆಯ ಹೆಸರಲ್ಲಿ ನನ್ನ ಹೊಟ್ಟೆ ಬಗೆದು ಬಗೆದು ಎಷ್ಟೊಂದು ಖಾಲಿ ಮಾಡುತ್ತಿದ್ದೀಯಾ. ಆ ಕಾರಣ ಭೂಕಂಪನದಿಂದ ನನ್ನ ಮೇಲ್ಮೈಯೆಲ್ಲ ಅಸ್ಥಿರವಾಗಿ ಬಿಟ್ಟಿದೆ. ಇಷ್ಟೇ ಸಾಲದು ಅಂತ ಬೆಟ್ಟ ಗುಡ್ಡಗಳ ಕೊರೆತದಿಂದ ನನ್ನ ಸಮತೋಲನವನ್ನೇ ಪ್ರಶ್ನಿಸುವಂತಾಗಿದೆ. ಧಾರಯತಿ ಇತಿ ಧರಿತ್ರಿ ಅನ್ನಿಸಿಕೊಳ್ಳುತ್ತಿದ್ದ ನಾನೀಗ ಏನನ್ನೂ ಹೊರಳಾಗದವಳಂತೆ ನಿಶಕ್ತಳಾಗುತ್ತಿದ್ದೇನೆ.
ಸರಿ ತಾಯಿ, ನಿನ್ನಳಲು ನನಗರ್ಥವಾಯಿತು. ಈಗ ನೀನೇ ಹೇಳಮ್ಮ, ನಾನು ಮಾಡಿದ ಮಾಡುತ್ತಿರುವ ದೌರ್ಜನ್ಯಗಳನ್ನು, ಅನಾಹುತಗಳನ್ನು ಅದೆಂತೂ ಸರಿಪಡಿಸಬಹುದು?
ಕೆಟ್ಟ ಮೇಲಾದರೂ ಬುದ್ಧಿ ಬಂತಲ್ಲ, ಅದೇ ನನಗೆ ಸಮಾಧಾನ. ಕೇಳೀಗ ಮತ್ತೆ ಉಳಿದವರಿಗೂ ಸಮಜಾಯಿಸು. ಮುಖ್ಯವಾಗಿ ಮಣ್ಣಿನ ಸಾರವನ್ನು ಉಳಿಸಬೇಕು. ಅಗತ್ಯವಿದ್ದರೆ ಜೈವಿಕ ಗೊಬ್ಬರ ಹಾಕಬೇಕೇ ಹೊರತು ರಾಸಾಯನಿಕ ಗೊಬ್ಬರವಲ್ಲ. ಮಣ್ಣಿನ ಫಲವತ್ತತೆಯನ್ನು ನಾಶ ಮಾಡುವ ರಾಸಾಯನಿಕ ವಸ್ತುಗಳನ್ನು ನನ್ನೊಡಲಲ್ಲಿ ಹಾಕಬಾರದು. ಎಷ್ಟೇ ಆದರೂ ನನ್ನೊಡಲಿಗೆ ಸೇರದಿರುವ ಪ್ಲಾಸ್ಟಿಕ್ನಂತಹ ಬೀಜಾಸುರ ರಾಕ್ಷಸರ ಉಪಯೋಗ ಮಾಡಬಾರದು. ಮಾಡಿದರೂ ಅದನ್ನು ಬೇರೆಯೇ ರೀತಿಯಲ್ಲಿ ನಾಶಪಡಿಸಬೇಕು, ಭಸ್ಮಾಸುರನಂತೆ. ಸಿಕ್ಕ ಸಿಕ್ಕಲ್ಲಿ ಕಸ ಮತ್ತು ಇತರ ತ್ಯಾಜ್ಯಗಳನ್ನು ಎಸೆದು ಸುತ್ತಲ ಪರಿಸರದಲ್ಲಿ ದುರ್ನಾತ ಬೀರುವಂತೆ ಮಾಡುತ್ತೀಯ. ಹೀಗೆ ತ್ಯಾಜ್ಯವನ್ನು ಎಸೆಯದೆ ತ್ಯಾಜ್ಯ ವಿಲೇವಾರಿಯ ವಾಹನದಲ್ಲಿಯೇ ಹಾಕಬೇಕು. ಸ್ವಚ್ಛತೆ ನಮ್ಮೆಲ್ಲರ ಜವಾಬ್ದಾರಿಯಾಗಿರುವುದರಿಂದ ಸುತ್ತಲ ಪರಿಸರ ನೈರ್ಮಲ್ಯ ಕಾಪಾಡಿಕೊಳ್ಳಬೇಕು ತಾನೇ. ಇನ್ನು ಗಣಿಗಾರಿಕೆಯ ಮಟ್ಟವನ್ನು ನಿರ್ಧರಿಸಿಕೊಂಡು ಬೆಟ್ಟ ಗುಡ್ಡಗಳ ಕೊರೆತದಿಂದ ನನ್ನ ಮೇಲ್ಮೈಯ ಸಮತೋಲನ ಬಿಗಡಾಯಿಸದಂತಿರಬೇಕು. ನಿಜ ಹೇಳಬೇಕೆಂದರೆ ಅಸಂಖ್ಯ ಬೋರ್ವೆಲ್ಗಳ ಕೊರೆತ ನನ್ನ ಎದೆ ಸೀಳಿದಂತಾಗುತ್ತದೆ. ಹೇಳಲು ಇನ್ನೆಷ್ಟೋ ವಿಷಯಗಳಿವೆ. ಈಗ ಸದ್ಯಕ್ಕೆ ಹೇಳಿದ್ದನ್ನು ಮಾಡು. ಮುಂದಿನ ಸಲ ಸಿಕ್ಕಾಗ ಮತ್ತೂ ಹೇಳಲಿದೆ ಮಗು.
ಕ್ಷಮಿಸು ತಾಯಿ, ನನ್ನಿಂದ ಸಾಧ್ಯ ಆದಷ್ಟರ ಮಟ್ಟಿಗೆ ಮಾಡಿ ನನ್ನಂತಹ ಉಳಿದ ಮುಟ್ಟಾಳರಿಗೂ ತಿಳಿ ಹೇಳುವ ಪ್ರಯತ್ನ ಮಾಡುತ್ತೇನೆ. ಇನ್ನು ಮುಂದಾದರೂ ನಮ್ಮೆಲ್ಲರ ಭೂಮಿ ತಾಯಿಯ ನೋವನ್ನು ಮನಗಂಡು ಅದಕ್ಕೆ ಬೇಕಾದ ಪರಿಹಾರೋಪಾಯಗಳನ್ನು ಮಾಡಿ ಮಾತೃಋಣದಿಂದ ಮುಕ್ತರಾಗಲು ಯತ್ನಿಸುತ್ತೇನೆ ಅಂತ ನಿನ್ನಾಣೆ ಹಾಕಿ ಹೇಳಬಲ್ಲೆ.
ಹ್ಮ್ ನನ್ನ ಕೆಡಿಸುತ್ತಿರುವ ಮೂರ್ಖರು ಯಾರವರು? ಅಯ್ಯೋ, ಅಷ್ಟೂ ತಿಳಿಯದೆ ವಾತಾವರಣ ಕಲುಷಿತಗೊಂಡರೆ ಜೀವಕ್ಕೆ ಹಾನಿ ಎಂಬುದು ಗೊತ್ತಿಲ್ಲವೇ? ಸಮಸ್ತ ಜೀವಕೋಟಿಗೆ ಗಂಡಾಂತರ ಕಟ್ಟಿಟ್ಟ ಬುತ್ತಿಯಂತ ಕಾರ್ಖಾನೆ ಮಿಲ್ಲುಗಳಿಂದ ಹೊರಬೀಳುವ ದಟ್ಟ ಹೊಗೆ, ವಾಹನಗಳ ಓಡಾಟದಿಂದ ಹೊರಬರುವ ಕಲ್ಮಶಯುಕ್ತ ಗಾಳಿ, ಯುದ್ಧ ಶಸ್ತ್ರಾಸ್ತ್ರಗಳ ಪ್ರಯೋಗದಿಂದ ಮುಗಿಲೆತ್ತರ ಕೇಳುವ ಧೂಳು ಬೇಗೆ ಎಲ್ಲಿಲ್ಲದ ಅನಾಹುತಗಳಿಗೆ ಕಾರಣೀಭೂತರಾಗುತ್ತಿವೆ ಎಂಬ ವಾಸ್ತವಿಕತೆಯನ್ನು ತಿಳಿಯದ ಮೂರ್ಖರು ಯಾರವರು? ತೆಂಕಣ ಗಾಳಿ ಬದಲು ಬಿಸಿಗಾಳಿ ಬೀಸುತ್ತಿರಲು ಕಾರಣವೇನು? ಹಿಮ ಕರಗುವಿಕೆಯ ಅಪಾಯಗಳೇನು ಎಂದು ತಿಳಿಯಲಾರೆಯಾ? ಜೀವಕೋಟಿಗೆ ತೀರ ಅಗತ್ಯವಿರುವ ವಾಯು ದೂಷಿತಗೊಂಡರೆ ಅದರ ದುಷ್ಪರಿಣಾಮ ಮನುಕುಲದ ಆರೋಗ್ಯದ ಮೇಲೆಯೂ ಸಸ್ಯರಾಶಿಯ ನಾಶಕ್ಕೂ ಕಾರಣವಾಗುತ್ತದೆ. ತಂಪಾದ ಗಾಳಿ ಬೀಸುತ್ತಿದ್ದರೆ ಮಾತ್ರ ವಾತಾವರಣ ಮುದಕೊಡುವುದು ಎಂಬ ವಾಸ್ತವಿಕತೆ ತಿಳಿಯಲಾರೆಯ ಮೂರ್ಖ ಮಾನವ.
ಮಹಾಸ್ವಾಮಿ ಕ್ಷಮೆ ಇರಲಿ. ತಿಳಿದೋ ತಿಳಿಯದೆಯೋ ಅನೇಕ ಅಕ್ಷಮ್ಯ ತಪ್ಪುಗಳನ್ನು ಮಾಡುತ್ತಲೇ ಬಂದಿದ್ದೇನೆ. ಇನ್ನು ಮುಂದೆ ಹಾಗಾಗದು. ವಾತಾವರಣವನ್ನು ಮಲಿನಗೊಳಿಸದೆ ರಕ್ಷಿಸುವ ಹೊಣೆ ಹೊತ್ತುಕೊಳ್ಳುತ್ತೇನೆ. ಸೌರಶಕ್ತಿಯ ಸದುಪಯೋಗದಿಂದಲೂ ರವಿಗೂ ಭುವಿಗೂ ಮಧ್ಯವಿರುವ ಓಝೋನ್ ಪದರಕ್ಕೆ ಹಾನಿಯಾಗದಂತೆಯೂ, ಸಾಧ್ಯವಾದಷ್ಟು ಯುದ್ಧಗಳಾಗದಂತೆಯೂ, ರಾಸಾಯನಿಕ ಅನಿಲ ಹೊರಹೊಮ್ಮದಂತೆಯೂ, ಕಾಡ್ಗಿಚ್ಚು ಹರಡದಂತೆ ಎಚ್ಚರಿಕೆ ವಹಿಸಿ ಜೀವಕೋಟಿಗೆಲ್ಲ ಶುದ್ಧ ಗಾಳಿಯ ವಾತಾವರಣದ ರಕ್ಷಣೆ ಮಾಡುವ ಪ್ರಯತ್ನ ಮಾಡುತ್ತೇನೆ ಎಂಬ ಭರವಸೆ ಕೊಡುತ್ತೇನೆ. ಮೋಡ ಬಿತ್ತನೆಯ ಅವಶ್ಯಕತೆ ಬಾರದಂತೆ, ಹವಾಮಾನಕ್ಕನುಸಾರವಾಗಿ ಕಾಲಕಾಲಕ್ಕೆ ಮಳೆ ಬೀಳುವಂತೆ, ಬರಗಾಲದ ಬೇಗೆಯಿಂದ ತತ್ತರಿಸುತ್ತಿರುವ ರೈತರ ಬವಣೆಗೆ ಪರಿಹಾರ ಒದಗಿಸುವ ಪ್ರಕೃತಿ ಸಹಜ ಈ ಎಚ್ಚರಿಕೆಗಳನ್ನು ಪಾಲಿಸಿಕೊಂಡು ಬರುತ್ತೇನೆ ಹಾಗೂ ಅವರಿಗೂ ತಿಳಿಯ ಹೇಳುತ್ತೇನೆ. ಪರಾಳಿಯಂತಹ ಹುಲ್ಲು ಕಸ ಕಡ್ಡಿಗಳನ್ನು ಸುಡದೆ ಗೊಬ್ಬರವಾಗಿ ಪರಿವರ್ತಿಸುವುದರಿಂದ ವಾಯುಮಾಲಿನ್ಯವನ್ನು ತಪ್ಪಿಸಬಹುದು. ಆಗಸಕ್ಕೆ ಆಗಸವೇ ಉಪಮೆ, ನೀಲಾಂಬರದಲ್ಲಿ ದೇವರು ರುಜು ಮಾಡಿದಂತೆ ಎಂಬ ರಾಷ್ಟ್ರಕವಿ ಕುವೆಂಪುರವರ ನುಡಿಮುತ್ತುಗಳ ಆಶಯವನ್ನು ಕಾಪಾಡುವ ಜವಾಬ್ದಾರಿಯನ್ನು ಹೊತ್ತುಕೊಳ್ಳುತ್ತೇನೆ ಎಂಬ ಭರವಸೆ ಕೊಡಬಲ್ಲೆ.
ಅರೆರೆರೆ, ಏನಮ್ಮ ಇದು? ಹುಚ್ಚು ಕಟ್ಟಿದಂತೆ ಓಡುತ್ತಿರುವೆಯಲ್ಲ, ಎಲ್ಲಿಗೆ, ಯಾರ ಸೇರಲು ಈ ತವಕ, ಈ ಓಟ?
ಎಲ್ಲಿಯ ಓಟ, ಯಾವ ಹುಚ್ಚಾಟ? ಮೊದಲೆಲ್ಲ ಧುಮ್ಮಿಕ್ಕಿ ಹರಿಯುತ್ತಿದ್ದ ಈ ಧಾರೆ ಈಗ ಮಲಿನಗೊಂಡು ಕಾರ್ಖಾನೆಗಳ ರಾಸಾಯನಿಕ ಕಲ್ಮಶದೊಂದಿಗೆ ಯಾರಿಗೂ ಯಾವ ರೀತಿಯಲ್ಲಿಯೂ ಉಪಯೋಗವಾಗದೆ ಸುಮ್ಮನೆ ಸಾಗರ ಸೇರಿಕೊಳ್ಳುತ್ತಿದ್ದೇನೆ ಅಷ್ಟೇ. ಜೀವನದಿಯಾಗಿ ಸ್ವಚ್ಛ ಸ್ವಚ್ಛಂದವಾಗಿ ಸರಸರನೇ ಹರಿಯುತ್ತಿದ್ದ ನಾನೀಗ ನಿಂತ ಕೊಳಚೆ ನೀರಾಗಿ ಸುತ್ತಲ ಪರಿಸರವನ್ನೇ ಕೆಡಿಸಿ ಯಾವ ಪ್ರಯೋಜನಕ್ಕೂ ಬಾರದಂತಾಗಿದ್ದೇನೆ. ನೀನು ಮಾಡುತ್ತಿರುವ ಕರ್ಮದ ಫಲವನ್ನು ಎಲ್ಲ ಜೀವಕೋಟಿಗಳು ಅನುಭವಿಸುವಂತಾಗುತ್ತಿದೆ ನೋಡು. ತಾನೂ ಬದುಕಬೇಕು, ಸಮಸ್ತ ಜೀವಕೋಟಿಗಳನ್ನು ಬದುಕಲು ಬಿಡಬೇಕು ಎಂಬ ಜ್ಞಾನ ಕೂಡ ಅರಿಯದಾದೆಯಾ?
ನಾನು ಅಸಹಾಯಕನೇ. ವೈಜ್ಞಾನಿಕ ಬದುಕಿಗೆ ಕಾರ್ಖಾನೆ ಮಿಲ್ಲುಗಳು ಅಗತ್ಯ ತಾನೆ. ಅವುಗಳಿಂದ ತಯಾರಾಗುವ ಸಿದ್ಧ ವಸ್ತುಗಳೊಡನೆ ಹೊರಬರುವ ಕೊಳಚೆಯನ್ನು ಹೊರಬಿಡಲೇಬೇಕಾದ ಅನಿವಾರ್ಯತೆ ಕೂಡ ಇದೆ. ನಾಗರಿಕತೆ ಬೆಳೆಯುವುದೇ ನದಿ ತೀರದಲ್ಲಿ ಎಂಬ ಸತ್ಯ ಎಷ್ಟು ಸರಿಯೋ ಅಂತೆಯೇ ಬಳಸಿಕೊಂಡ ನೀರು ಕೊಳಚೆಗೊಂಡು ಅನುಪಯುಕ್ತವಾಗುವುದು ಕೂಡ ಅಷ್ಟೇ ಸತ್ಯ ಅಲ್ಲವೇ? ಮತ್ತೆ
ನಾಗರಿಕತೆಯ ಹೆಸರಲ್ಲಿ ಹೊಣೆಗಾರಿಕೆಯಿಂದ ತಪ್ಪಿಸಿಕೊಳ್ಳಬೇಡ ನೀನು. ಸ್ವಾರ್ಥ, ಅಹಂ, ಪ್ರಾಬಲ್ಯತೆಯ ಮದದಿಂದ ಬೀಗುತ್ತಿರುವ ನೀನು ಇಲ್ಲ ಸಲ್ಲದ ತಪ್ಪುಗಳನ್ನು ಮಾಡುತ್ತಿರುವೆ. ಜೀವಕೋಟಿಯ ಬದುಕಿಗೆ ತೀರಾ ಅಗತ್ಯವಿರುವ ಜಲತಾಣಗಳನ್ನು ಮುಚ್ಚಿ ಅದರ ಮೇಲೆ ಬಾನಿನೆತ್ತರಕ್ಕೆ ಏರಿಸುತ್ತಿರುವ ಕಟ್ಟಡಗಳು, ಸುರಿಯುತ್ತಿರುವ ಮಳೆ ನೀರಿನ ಕೊಯ್ಲು ಮಾಡದಿರುವುದು, ಹೆಚ್ಚಿನ ನೀರನ್ನು ಇಂಗಿಸುವ ಪ್ರಯತ್ನ ಮಾಡದಿರುವುದು, ಮಳೆ ನೀರು ಪೋಲಾಗಿ ಸಾಗರ ಸೇರುವುದನ್ನು ತಡೆದು ಉಪಯೋಗವಾಗುವ ಮಾದರಿಗಳ ಕಂಡುಕೊಳ್ಳದಿರುವುದು, ಇದ್ದ ನೀರನ್ನು ಪೋಲು ಮಾಡದೆ ಹಿತಮಿತವಾಗಿ ಬಳಸಿ ಎಲ್ಲರ ಬದುಕಿಗೆ ಸಹಾಯವಾಗುವುದರ ಪರಿಜ್ಞಾನವಿಲ್ಲದವನಂತೆ ಮಾತನಾಡುತ್ತಿರುವೆಯಲ್ಲ, ಇದು ನಿನಗೆ ಶೋಭೆ ತರುವುದೇ?
ನೀನು ಮಾಡುತ್ತಿರುವ ಪ್ರತಿಯೊಂದು ಆರೋಪವು ಅಕ್ಷರಶಃ ಸತ್ಯ ತಾಯಿ. ನೀ ಹೇಳಿದ ಸಲಹೆ ಸೂಚನೆಗಳನ್ನು ಖಂಡಿತವಾಗಿಯೂ ಕಾರ್ಯಗತ ಮಾಡುವ ಪ್ರಯತ್ನ ಮಾಡುತ್ತೇನೆ. ಮಳೆ ನೀರು ಪೋಲಾಗದಂತೆ ಇಂಗುಗುಂಡಿಗಳಲ್ಲಿ ಅದನ್ನು ಶೇಖರಿಸಿಟ್ಟುಕೊಳ್ಳುತ್ತೇನೆ. ಕೆರೆ ಕಾಲುವೆಗಳ ಹೂಳೆತ್ತುವ ಕೆಲಸ ಮಾಡಿ ಅದರಲ್ಲಿಯೂ ನೀರು ಶೇಖರಿಸಿ ಉಳಿದ ಜೀವಕುಲಕ್ಕೆ ಉಪಯೋಗವಾಗುವಂತೆ ಮಾಡುತ್ತೇನೆ ಕೂಡ. ಇಷ್ಟೇ ಅಲ್ಲ, ನೀ ಹೇಳಿದಂತೆ ಶುದ್ಧ ಜಲ ನಮಗೆ ಪ್ರಕೃತಿದತ್ತ ವರದಾನವಿದ್ದಂತೆ. ಅದನ್ನು ಕಲುಷಿತಗೊಳ್ಳದಂತೆ ನೋಡಿಕೊಳ್ಳುತ್ತೇನೆ. ನೀರು ಉಳಿಸಿ ಜೀವ ರಕ್ಷಿಸಿ ಎಂಬ ಧ್ಯೇಯವಾಕ್ಯದೊಂದಿಗೆ ಜಲ ಸಂರಕ್ಷಣೆಯ ಹೊಣೆಯನ್ನು ಹೊತ್ತುಕೊಳ್ಳುತ್ತೇನೆ. ಅತಿವೃಷ್ಟಿ, ಅನಾವೃಷ್ಟಿಯಂತಹ ಪ್ರಾಕೃತಿಕ ವಿಪತ್ತುಗಳಿಗೂ ಪರಿಹಾರೋಪಾಯಗಳನ್ನು ಕಂಡುಕೊಳ್ಳುತ್ತೇನೆ.
ಹಾ, ಸರಿಯಾಗಿ ಹೇಳಿದೆ. ಸದಾ ನೆನಪಿನಲ್ಲಿಡು, ನೀರು ಜೀವನಾಡಿ. ಜನ್ಮದಿಂದ ಸಾಯುವ ತನಕ ಜಲ ಅತ್ಯಮೂಲ್ಯ ಬಲ ಅರಿದರೂ ಸರಿನೇ. ಇಂತಹ ಜೀವನಾಧಾರದ ನೀರನ್ನು ಪೋಲು ಮಾಡದೆ ಸಂರಕ್ಷಿಸಿಕೊಳ್ಳು. ಶುಭವಾಗಲಿ.
ಅಯ್ಯಯ್ಯಪ್ಪ, ನನ್ ಕಡಿಬೇಡ್ರೋ, ನಿಮ್ ದಮ್ಮಯ್ಯ ಅಂತೀನಿ. ನಿನ್ನ ಸ್ವಾರ್ಥಕ್ಕಾಗಿ ನನ್ನ ಕಡಿದು ಸಾಯಿಸಲು ನೋಡುತ್ತಿರುವೆಯ ಕೃತಜ್ಞ ಮಾನವ. ನಾ ಮಾಡಿದ ತಪ್ಪಾದರೂ ಏನಪ್ಪ? ಬಿಸಿಲ ಬೇಗೆಯಿಂದ ಕಾಪಾಡಲು ನಿನಗೆ ಆಶ್ರಯ ಕೊಡುತ್ತಿಲ್ಲವೇ? ನೆರಳು ಗಾಳಿಯೊಂದಿಗೆ ಹೂ ಹಣ್ಣು ಕೊಟ್ಟು ನಿನ್ನ ಉದರ ತಂಪಾಗಿಸುತ್ತಿಲ್ಲವೇ? ಮತ್ತ್ಯಾಕೆ ನನ್ನ ಹೊಡೆದು ಸಾಯಿಸುತ್ತೀಯ ಮೂರ್ಖ? ಮುಖ್ಯವಾಗಿ ನಿನ್ನ ಉಸಿರಿಗಾಗಿ ಅತ್ಯವಶ್ಯಕವಾಗಿರುವ ಆಮ್ಲಜನಕವೂ ಕೂಡ ನನ್ನಿಂದ ತಾನೇ ಸಿಗುತ್ತಿದೆ. ಮಣ್ಣಿನ ಸಮತೋಲನ ಕಾಯ್ದುಕೊಳ್ಳುತ್ತಿರುವ, ಅದೆಷ್ಟೋ ಪಕ್ಷಿ ಸಂಕುಲಕ್ಕೆ ಆಶ್ರಯ ನೀಡುತ್ತಿರುವ ನಾನು ಮಾಡಿದ ಅಪರಾಧವಾದರೂ ಏನಪ್ಪ ಹೇಳಿ?
ತಪ್ಪು ನಿನ್ನದಲ್ಲ. ನಮ್ಮ ಅವಶ್ಯಕತೆಗಳು ಹೆಚ್ಚಾದಂತೆಲ್ಲ ನಿಸರ್ಗದತ್ತ ಸಲಕರಣೆಗಳನ್ನು ಬಳಸಿಕೊಳ್ಳುವ ಹಕ್ಕು ನಮಗಿದೆ ತಾನೇ. ಮನೆ ಕಟ್ಟಲು ಬೇಕಾದ ಪೀಠೋಪಕರಣಗಳನ್ನು ಮಾಡಲು, ವಾಹನಗಳ ಸಂಖ್ಯೆ ಹೆಚ್ಚಾದಂತೆ ರಸ್ತೆ ಅಗಲೀಕರಣಕ್ಕಾಗಿ, ನಗರೀಕರಣ ಬೆಳೆದಂತೆ ಹೊಸ ಹೊಸ ಯೋಜನೆಗಳಿಗಾಗಿ ನಿನ್ನನ್ನು ಕಡಿಯಲೇಬೇಕಾದ ಅನಿವಾರ್ಯತೆ ನಮ್ಮದು ಕಣಪ್ಪ.
ಹಾಗಿದ್ದರೆ ನಮ್ಮ ಸಂತತಿಯೇ ನಷ್ಟವಾಗಬಹುದು. ಕಾಡಿಗೆ ಕಾಡೇ ನಾಶವಾಗಿ ಅಲ್ಲಿದ್ದ ಕಾಡು ಪ್ರಾಣಿಗಳು ನಾಡಿಗೆ ಬಂದಾಗ ಮತ್ತೆ ನೀವೇ ಹಾಹಾಕಾರ ಮಾಡುತ್ತೀರಾ, ಆ ಮೂಕ ಪ್ರಾಣಿಗಳನ್ನ ಕೊಲ್ಲುತ್ತೀರಾ, ಇಲ್ಲ ಬಂಧಿಸುತ್ತೀರಾ. ನಿಮಗೆ ಬುದ್ಧಿ ಇದ್ದರೂ ಏಕೆ ಅರ್ಥವಾಗುತ್ತಿಲ್ಲ? ವನ, ಕಾಡು, ಅರಣ್ಯಗಳ ನಾಶದಿಂದ ನಾಗರಿಕತೆ ಬೆಳೆಯುವುದಿಲ್ಲ. ಬದಲು ಭುವಿಯ ಸಮತೋಲನ ತಪ್ಪಿ ಭೂಕಂಪನ, ಭುವಿಯಲ್ಲಿ ಬಿರುಕು ಬಿಡುವಂತಹ ಅನಾಹುತಗಳು ನಡೆಯುವ ಸಾಧ್ಯತೆಗಳೇ ಜಾಸ್ತಿ. ಮುಖ್ಯವಾಗಿ ಪ್ರಕೃತಿಗೆ ನೀವು ಮಾತ್ರ ಅಲ್ಲ, ಸಮಸ್ತ ಜೀವ ಕೋಟಿಯು ಹಕ್ಕುದಾರರು ಎಂಬುದನ್ನು ಅರಿತು ಎಚ್ಚರಿಕೆಯಿಂದ ಬದುಕುವುದು ನಿಮ್ಮ ಕರ್ತವ್ಯ ಎಂಬ ಸಾಮಾನ್ಯ ಜ್ಞಾನ ಯಾಕೆ ನಿಮ್ಮ ಸ್ವಾರ್ಥ ಬುದ್ಧಿಗೆ ಅರ್ಥವಾಗುತ್ತಿಲ್ಲ ಹೇಳು?
ಸರಿ ಕಣಪ್ಪ, ನೀ ಹೇಳುತ್ತಿರುವುದು. ನಮ್ಮ ಸ್ವಾರ್ಥದ ಮಾಯೋಫಿಯದಿಂದ ಮರ ಗಿಡ ಕಾಡುಗಳ ನಾಶದಿಂದ ಆಗುತ್ತಿರುವ ಅನಾಹುತಗಳ ಬಗ್ಗೆ ಯೋಚಿಸಲೇ ಇಲ್ಲ ನೋಡು. ತಪ್ಪಾಯಿತು. ಇನ್ನು ಮುಂದಾದರೂ ಇಂತಹ ಪ್ರಮೇಯ ಬಾರದಂತೆ ನೋಡಿಕೊಳ್ಳುತ್ತೇನೆ. ಕಾಡಿಲ್ಲದೆ ನಾಡಿಲ್ಲ ಎಂಬ ಬದ್ಧತೆಯೊಂದಿಗೆ ಮರ ಕಡಿಯುವುದನ್ನು ಬಿಟ್ಟು ಅದರ ಸಂರಕ್ಷಣೆ ಮಾಡುವ ಧ್ಯೇಯದೊಂದಿಗೆ ಸಹಬಾಳ್ವೆ ಮಾಡುತ್ತೇನೆ. ಮರ ಉಳಿಸಿ, ನಾಡು ಬೆಳೆಸಿ, ಜೀವ ರಕ್ಷಿಸಿ ಎಂದು ಸರ್ವರಿಗೂ ಅರಿವು ಮೂಡಿಸುವ ಪ್ರಯತ್ನ ಮಾಡುತ್ತೇನೆ. ವನ ಮಹೋತ್ಸವದ ಆಚರಣೆ ಕೇವಲ ಶಾಬ್ದಿಕವಾಗಿರದೆ ನಿಜಾರ್ಥದಲ್ಲಿಯೂ ಅದನ್ನು ಸಾಧಿಸುತ್ತೇನೆ ಮತ್ತು ಉಳಿದವರಿಗೂ ಮನದಟ್ಟು ಮಾಡಿಕೊಡುತ್ತೇನೆ.
ಒಳ್ಳೆಯದು. ನೀ ಹೀಗೆ ಮಾಡುವುದರಿಂದ ಪ್ರಕೃತಿ ಹಸನಾಗುವುದು, ಬಾಳು ಬೆಳಕಾಗುವುದು. ಭೂಮಿ ತಾಯಿ ಹಸಿರು ಸೀರೆ ಉಟ್ಟು ಮುತ್ತೈದೆಯಂತೆ ಖುಷಿಯಿಂದ ಮನತುಂಬಿ ಎಲ್ಲರನ್ನ ಆಶೀರ್ವದಿಸುತ್ತಾಳೆ. ಖಂಡಿತ ನಮ್ಮ ಸುತ್ತಲ ಪರಿಸರ ಹಚ್ಚ ಹಸುರಿನ ಪಚ್ಚೆ ಪೈರಿನಂತೆ ಕಂಗೊಳಿಸುತ್ತಿರುವುದು ಎಲ್ಲರ ಬದುಕಿಗೆ ರಂಗು ತುಂಬಿದಂತೆಯೇ ಸರಿ.
ನಾವು ಪ್ರಾಣಿ ಪಕ್ಷಿಗಳು ಆದಿಯಿಂದಲೇ ನಿಮ್ಮಗಳ ಸಂಗಾತಿಯಲ್ಲವೇ? ದೇವ ದೇವತೆಗಳ ಸವಾರಿ ಕೂಡ ನಾವೇ ಅನ್ನಿಸಿಕೊಂಡಿದ್ದೇವೆ. ಹೀಗೆ ಮಾನವ ಮತ್ತು ಖಗ ಮೃಗಗಳ ಅನ್ಯೋನ್ಯ ಸಂಬಂಧ ಈ ಮಣ್ಣಿನ ಸಂಸ್ಕೃತಿಯ ಪ್ರತೀಕವೂ ಹೌದು ತಾನೆ? ಆದರೆ ಸ್ವಾರ್ಥಿಯೂ ಕಟುಕನೂ ಆಗಿರುವ ನೀನು ಮಾತ್ರ ನಮ್ಮಂತಹ ಮೂಕ ಜೀವಿಗಳನ್ನು ತನ್ನ ಸುಖ ಸೌಕರ್ಯಕ್ಕಾಗಿಯೇ ಪಳಗಿಸಿ ದುಡಿಸುತ್ತಾ ಇದ್ದೀಯಲ್ಲ. ನಮ್ಮ ಮೂಕ ವೇದನೆ ತಿಳಿದರೂ ತಿಳಿಯದವನಂತೆ ನಮ್ಮ ಸ್ವಾತಂತ್ರ್ಯ ಹರಣ ಮಾಡಿ ಪಂಜರದಲ್ಲಿಟ್ಟು ನಿನ್ನ ಮನೋರಂಜನೆಯ ಸಾಧನವಾಗಿ ಕುಣಿಸಿ ದುಡಿಸಿ ದಣಿಸುತ್ತಿರುವುದು ತಪ್ಪಲ್ಲವೇ ಹೇಳು?
ಖಂಡಿತ ನೀನು ಹೇಳುತ್ತಿರುವುದೇನೋ ಸರಿಯಾಗಿಯೇ ಇದೆ. ಆದರೆ ನಿಮ್ಮಿಂದ ನಮ್ಮ ಬದುಕಿಗೂ ತೊಂದರೆಗಳಿವೆಯಲ್ಲ. ಕಾಡಾನೆಗಳಿಂದ ಕೃಷಿಕನ ಬೆಳೆನಾಶ, ಹುಲಿ ಚಿರತೆ ತೋಳಗಳಿಂದ ಹಳ್ಳಿಗರ ಜೀವಕ್ಕೆ ಆಪತ್ತು, ಮಂಗಗಳ ಹಿಂಡಿನ ಉಪದ್ರದಿಂದ ತೋಟನಾಶ, ಹಾವು ಚೇಳುಗಳಂತ ವಿಷಜೀವಿಗಳಿಂದ ಪ್ರಾಣಹಾನಿ, ಹೀಗೆ ಹತ್ತು ಹಲವಾರು ತೊಂದರೆಗಳಿಂದಾಗಿಯೇ ನಿಮ್ಮಗಳ ಜೀವಕ್ಕೆ ಸಂಚಕಾರ ಬರುತ್ತಿದೆ.
ಆದರೆ ದೈವದತ್ತ ಈ ಪ್ರಕೃತಿಯಲ್ಲಿ ನಮಗೂ ಬದುಕುವ ಹಕ್ಕು ಇವೆ ತಾನೆ? ಮತ್ತೆ ನಮ್ಮ ಸ್ವಾತಂತ್ರ್ಯ ಹರಣ ಮಾಡಿ ಪಂಜರದಲ್ಲಿಡುವ, ನಮ್ಮನ್ನು ಬೇಟೆಯಾಡುವ, ಹಿಂಸಿಸುವ, ನಮ್ಮ ಮೇಲೆ ಅಧಿಕಾರ ಚಲಾಯಿಸುವ ಹಕ್ಕು ನಿಮ್ಮದೇಗಾಗುತ್ತದೆ? ನಮ್ಮಗಳ ಹಲ್ಲು, ಉಗುರು, ದಂತಗಳ ಕಿತ್ತು ಕೊಲ್ಲುವ ಮನಸ್ಸಾದರೂ ಹೇಗೆ ಬರುತ್ತದೆ? ನೀನೇ ಯೋಚಿಸು.
ಹಾಗಿದ್ದರೆ ಮತ್ತೆ ನೀನು ನಮ್ಮಿಂದ ಅಪೇಕ್ಷಿಸುವುದಾದರೂ ಏನನ್ನ? ನಾವೇನು ಮಾಡಬೇಕೆನ್ನುವೆ?
ದಯೆ, ಸಹನೆ, ಮಮತೆಯಂತಹ ಸಾತ್ವಿಕ ಭಾವಗಳ ಲೇಪ, ಮಾತೃವಾತ್ಸಲ್ಯ ಭಾವದಿಂದ ಸಹಬಾಳ್ವೆ ನಡೆಸಿಕೊಂಡು ಹೋಗುವುದೇ ನಿಜವಾದ ಧರ್ಮ ಎಂದು ತಿಳಿಯಬೇಕು. ಹುಲಿ ನಮ್ಮ ರಾಷ್ಟ್ರೀಯ ಪ್ರಾಣಿ, ನವಿಲು ರಾಷ್ಟ್ರೀಯ ಪಕ್ಷಿ ಹಾಗೂ ಗೋಮಾತೆ ನಮಗೆ ಪೂಜನೀಯ ಅಂತ ಬಡ್ಕೊಂಡ್ರೆ ಮಾತ್ರ ಸಾಲದು, ಅವುಗಳ ರಕ್ಷಣೆ ಕೂಡ ನಮ್ಮ ಹೊಣೆ ಎಂದು ಮನಸಾರೆ ಒಪ್ಪಿಕೊಳ್ಳಬೇಕು. ರಕ್ಷಣೆಯೊಂದಿಗೆ ನಮ್ಮ ಸಂತತಿ ವೃದ್ಧಿಯನ್ನೂ ಪರಿಗಣಿಸಬೇಕು. ಇನ್ನು ಪಶು ಆಹಾರದಲ್ಲಿ ಕಲಬೆರಕೆಯಾಗದಂತೆಯೂ ಜಾಗ್ರತೆ ವಹಿಸಬೇಕೂ ಕೂಡ.
ಸರಿ ಕಣಪ್ಪ, ನೀ ಮಾಡಿದ ದೋಷಾರೋಪಗಳನ್ನೆಲ್ಲ ಒಪ್ಪಿಕೊಂಡು ಸರಿಪಡಿಸಿಕೊಳ್ಳುವ ಉಪಾಯಗಳನ್ನು ಖಂಡಿತವಾಗಿಯೂ ಮಾಡುತ್ತೇನೆ. ಪ್ರಾಣಿ ಪಕ್ಷಿಗಳ ರಕ್ಷಣೆಗೆ ಬದ್ಧನಾಗುತ್ತೇನೆ ಎಂದು ಮನಪೂರ್ವಕವಾಗಿ ಸ್ವೀಕರಿಸುತ್ತೇನೆ ಕೂಡ.
ಸಸ್ಯ ಶ್ಯಾಮಲೆಯಾಗಿ ಸರ್ವತ್ರ ಕಂಗೊಳಿಸುತ್ತಿದ್ದ ಭೂಮಾತೆ ಈಗ ಕಣ್ಣಿಗೆ ಅಪರೂಪಳಾಗಿ ಬಿಟ್ಟಿದ್ದಾಳೆ. ಹಾಗಾಗಿ ಕಳೆದು ಹೋದ ಹಸಿರನ್ನು ಬೆಳೆಸಿ ಪರಿಸರವನ್ನು ಉಳಿಸಲು ಎಲ್ಲರೂ ಧ್ಯೇಯ ತೊಡಬೇಕಾಗಿರುವುದು ಅನಿವಾರ್ಯ. ಜೊತೆಗೆ ಜಾಗತಿಕ ತಾಪಮಾನ ಏರಿಕೆಯೂ ಒಂದು ದೊಡ್ಡ ಸವಾಲಾಗಿದ್ದು, ಆರೋಗ್ಯಕರ ನೆಮ್ಮದಿಯ ಬದುಕಿಗೆ ಪ್ರಕೃತಿಯ ರಕ್ಷಣೆ ಮಾಡಲೇಬೇಕಾಗಿದೆ.
ಎಲ್ಲರ ಜೀವನ ಶೈಲಿ ಪ್ರೋ ಪ್ಲಾನೆಟ್ ಪೀಪಲ್ ಆಗಿರಬೇಕೆಂಬ ಕಾರಣದಿಂದ ಪರಿಸರವನ್ನು ನಾಶ ಮಾಡದಂತೆ ಜಾಗೃತಿ ಮೂಡಿಸುವುದೇ ಈ ಪರಿಸರ ದಿನ ಆಚರಣೆಯ ಮುಖ್ಯ ಉದ್ದೇಶವಾಗಿದೆ. ಈ ಧ್ಯೇಯಕ್ಕಾಗಿಯೇ ಪರಿಸರ ಸ್ನೇಹಿ ಅಭಿಯಾನ ನಡೆಸುವುದು, ಗಿಡ ಮರಗಳನ್ನು ನೆಟ್ಟು ಬೆಳೆಸುವಂತೆ ಎಲ್ಲರನ್ನೂ ಪ್ರೇರೇಪಿಸುವುದು, ವನ್ಯಜೀವಿಗಳ ಸಂರಕ್ಷಣೆ ಮುಂತಾದ ಕಾರ್ಯಕ್ರಮಗಳನ್ನು ಹಮ್ಮಿಕೊಂಡು ಅರಿವು ಮೂಡಿಸುವುದಾಗಿದೆ ಅಂತ ಒತ್ತಿ ಹೇಳಬೇಕಾಗುತ್ತದೆ.
ಪ್ರಸ್ತುತ ಈ ಭೂಮಿಯಲ್ಲಿ ಬದುಕುತ್ತಿರುವ ನಾವು ಪ್ರಾಕೃತಿಕ ಸಂಪನ್ಮೂಲದ ಬಳಕೆಯನ್ನು ಸರಿಯಾಗಿ ಮಾಡಿಕೊಳ್ಳುವುದರೊಂದಿಗೆ ಅದನ್ನು ಬೆಳೆಸಿ ಉಳಿಸಿಕೊಳ್ಳಬೇಕು ಸಹ. ಇತ್ತೀಚಿನ ವರ್ಷಗಳಲ್ಲಂತೂ ಪರಿಸರವು ಅತ್ಯಂತ ಕಲುಷಿತಗೊಂಡು ಜನರ ಆರೋಗ್ಯದ ಮೇಲೆ ಕೆಟ್ಟ ಪರಿಣಾಮ ಬೀರುವ ವಿಷಕಾರಿ ಅಂಶಗಳಿಂದ ತುಂಬಿದೆ. ಸ್ವಚ್ಛ, ಸುಂದರ, ಸಮೃದ್ಧ ದೈವದತ್ತ ಪರಿಸರವನ್ನು ನಮ್ಮ ಅನುಕೂಲತೆಗಾಗಿ ಹಾಳು ಮಾಡುವ ಹಕ್ಕು ನಮಗಿಲ್ಲ. ಶುದ್ಧ ಜಲ, ಮಣ್ಣು, ವಾಯು, ಆಹಾರ ಆರೋಗ್ಯಕರ ಬದುಕಿಗೆ ಅತ್ಯವಶ್ಯಕ. ಅದರ ಮಾಲಿನ್ಯದಿಂದ ನಮಗೇ ಕೇಡು. ಹವಾಮಾನ ವೈಪರೀತ್ಯದಿಂದಾಗಿ ಆರೋಗ್ಯದ ಸಮಸ್ಯೆಗಳೂ ಕೂಡ ಹೆಚ್ಚಾಗಿ ಅಪಾಯ ತಪ್ಪಿದ್ದಲ್ಲ ಅಂತ ಬೇರೆ ಹೇಳಬೇಕಾಗಿಲ್ಲ. ಇನ್ನಾದರೂ ಜಾಗೃತಿ ವಹಿಸಿ ಸ್ವಾರ್ಥ ಬಿಟ್ಟು ನಮ್ಮ ಸುತ್ತಲ ಪರ್ಯಾವರಣವನ್ನು ಉಳಿಸಿಕೊಳ್ಳಬೇಕಾಗಿದೆ. ಇಲ್ಲವಾದಲ್ಲಿ ನಮ್ಮ ಮುಂದಿನ ಪೀಳಿಗೆಗೆ ಇನ್ನಷ್ಟು ಕಷ್ಟ ಕಟ್ಟಿಟ್ಟ ಬುತ್ತಿ. ಏನಂತೀಯ?
ಖಂಡಿತವಾಗಿಯೂ ನಾವೇ ಸೃಷ್ಟಿಸಿದ ಸಮಸ್ಯೆಗಳಿಗೆ ನಮ್ಮಲ್ಲಿಯೇ ಸಮಾಧಾನಗಳು ದೊರೆಯುತ್ತದೆ. ಆದರೆ ಅಗತ್ಯವಿರುವುದು ಅದನ್ನು ಹೋಗಲಾಡಿಸಲು ಬೇಕಾಗಿರುವ ದೃಢ ನಿಶ್ಚಯ ಹಾಗೂ ಕಾರ್ಯಗತಗೊಳಿಸಲು ಸಾಮೂಹಿಕ ಕಾರ್ಯಶೀಲತೆ. ಎಚ್ಚರದಿಂದ ವಸುದೈವ ಕುಟುಂಬಕಂ ಎಂಬ ಧ್ಯೇಯದೊಂದಿಗೆ ಸಮಸ್ತ ಜೀವಕೋಟಿಯೊಂದಿಗೆ ಬದುಕಿದರೆ ಈ ಪ್ರಪಂಚ ಸ್ವರ್ಗಕ್ಕೆ ಸಮನಾಗುವುದರಲ್ಲಿ ಸಂಶಯವೇ ಇಲ್ಲ.
ಇದುವರೆಗೆ ಪರಿಸರ ದಿನಾಚರಣೆಯ ಅಂಗವಾಗಿ ನಿಸರ್ಗ ಬಳಗದ ಸದಸ್ಯೆಯರಿಂದ ರೂಪಕ ಪರಿಸರ ಸಂರಕ್ಷಣೆ ನಮ್ಮೆಲ್ಲರ ಹೊಣೆ ಕೇಳಿದಿರಿ. ಪರಿಕಲ್ಪನೆ ಮತ್ತು ನಿರ್ದೇಶನ ವೃಂದಾ ಎಸ್ ಕುಮಾರ್, ನಿರ್ವಹಣೆ ಸಹಾಯ ಸಮೀಕ್ಷಾ ಆಚಾರ್ಯ. ರೂಪಕದಲ್ಲಿ ಭಾಗವಹಿಸಿದ ಕಲಾವಿದರು ಗೋವಿಂದದಾಸ ಕಾಲೇಜಿನ ಪ್ರಾಧ್ಯಾಪಕಿಯರಾದ doctor Sudha Shetty, doctor Vijayalakshmi Nayak Neralakodi, Sharmita U, Ramita, Shrimati Pratiksha, Shrimati Poornima Gokhale.